ಸದಾ ಪಟ್ಟಣ ಸ್ವಚ್ಛವಾಗಿಡುವ ಪೌರ ಕಾರ್ಮಿಕರ ಶ್ರಮ ಅಪಾರ. ಸುರಪುರ ನಗರಸಭೆಯಲ್ಲಿ ಪೌರ ಕಾರ್ಮಿಕರ ಕಾರ್ಯಕ್ಕೆ ಸೆಲ್ಯೂಟ್. ಹಲವು ವಿಶೇಷತೆಗಳೊಂದಿಗೆ ನಡೆದ ಪೌರ ಕಾರ್ಮಿಕರ ದಿನಾಚರಣೆ. ಉತ್ತಮ ಪೌರಕಾರ್ಮಿಕರ ಕಾರ್ಯವೈಖರಿಗೆ ಮೆಚ್ಚುಗೆ ಸೂಚಿಸುತ್ತಿರೋದು, ಶ್ರಮಜೀವಿಗಳ ಕಾರ್ಯವೈಖರಿಗೆ ಮೆಚ್ಚುಗೆಯ ಮಹಾಪೂರ. ಇದೆಲ್ಲವೂ ಕಂಡುಬಂದಿದ್ದು ಸುರಪುರ ನಗರಸಭೆ ಸಭಾಂಗಣದಲ್ಲಿ ನಡೆದ ಪೌರ ಕಾರ್ಮಿಕರ ದಿನಾಚರಣೆಯಲ್ಲಿ. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ Heena Kausar, ಉಪಾಧ್ಯಕ್ಷ Rajapidnayak ತಾತ ಸೇರಿದಂತೆ ಸದಸ್ಯರಾದ ಶಿವಕುಮಾರ್ ಕಟ್ಟಿಮನಿ, ಮಹಿಬೂಬ್ ಸಾಬ್ ಉಪಸ್ಥಿತರಿದ್ದರು. ಇದೇ ವೇಳೆ ಪೌರ ಕಾರ್ಮಿಕರ ಸೇವೆ ಮಹತ್ವವಾದದ್ದು, ತಮ್ಮ ಆರೋಗ್ಯ ಲೆಕ್ಕಿಸದೆ ನಿತ್ಯ ನಗರವನ್ನ ಸ್ವಚ್ಛವಾಗಿಡುವಲ್ಲಿ ಶ್ರಮಿಸ್ತಾರೆ ಅಂತ ಗಣ್ಯರು ಹೇಳಿದರು.
ಎಲ್ಲರೂ ನಮ್ಮ ನಗರವನ್ನು ಸ್ವಚ್ಛ ಇಡ್ರಿ, ಸ್ವಚ್ಛ ಇಟ್ಟು ಎಲ್ಲ ಕೆಲಸ ಮಾಡ್ರಿ. ನಮಗೆ ಎಲ್ಲರಿಗೂ ಬಾಡಿಗೆ ಹೆಸರು ಬರ್ತದೆ. ಒಂದು ನೀವು ಆಫೀಸಲ್ಲಿ ಏನು ನಮ್ದು ತುಟ್ಟಿ ಭತ್ತ ಅದ 17% ಅದು, ಮತ್ತು ನಿಮ್ಮ ಉಪಹಾರ ಇವು ಆಗಿಂದಾಗಿಂದ ಸರ್ ಎಡಬಲ್ಲಿ ಯಾರು ಹರೀಶ ಯಾರು ಅವರು ಅದು ಮಾಡ್ಯಾರೇನು, ನಿಮಗೆ ಮಾಡ್ಯಾರೇನು ಕೊಟ್ಟರ 17% ತುಟ್ಟಿ ಭತ್ತ ಜಗ. ಮತ್ತು ಇಂಥವು ಕೊಡ್ಲಾರ ಅವ್ರಿಗೆ ಕೆಲಸ ಮಾಡಂದ್ರೆ ಹೆಂಗೆ ಮಾಡ್ತಾರೆ ಅವರು? ಮತ್ತೆ ಕೊಡ್ಬೇಕ್ರಿ, ಅದು ಯಾಕೆ ಕೊಡಲ್ಲ, ಇದು ಯಾಕೆ ಲೇಟ್ ಮಾಡಕತ್ತೀರಿ? ಉಪಹಾರ ನಾವು ಹೇಳಿ ಸ್ಟ್ರೈಕ್ ಎಬ್ಸಿದ್ವಿ, ಇಂಥವು ಮಾಡಿ ಉಪಹಾರ ಮಾಡಿ ಸರ್, ಮಾಡಿ ಕೊಡ್ರಿ ಅವ್ರಿಗೆ. ಅವ್ರು ಎಲ್ಲಿ ಇದು ನಮ್ಮ ಸುರಪುರ ಅಷ್ಟು ಸ್ವಚ್ಛ ಇಡ್ಬೇಕಂದ್ರೆ ಅವರೇ ನಮ್ಮೆಲ್ಲ ಸುರಪುರ ಅಂತ ಕೇಳ್ತಾ ಇದ್ದಂಗೆ ಅವ್ರು. ನಾವು ಅದಕ್ಕೆ ಹೇಳ್ತೀನಿ, ನಂದು ಎರಡು ಮಾತು ಮುಗಿಸ್ತೀನಿ.
ಸುರಪುರ ನಗರಸಭೆ ವ್ಯವಸ್ಥಾಪಕ ಯಲ್ಲಪ್ಪ ನಾಯಕ್ ಅವರು ಪೌರ ಕಾರ್ಮಿಕರ ಕುಂದುಕೊರತೆ ಆಲಿಸಿ ಸದಾ ಹಿತ ಕಾಯ್ತಿದ್ದಾರೆ. ಇನ್ನು ಪೌರಸೇವೆ ನೌಕರ ಸಂಘದ ಅಧ್ಯಕ್ಷೆ ಶಿವಲೀಲಮ್ಮ ಹಾಗೂ ಪೌರಸೇವೆ ನೌಕರ ಸಂಘದ ಉಪಾಧ್ಯಕ್ಷ ಪಂಪಾಪತಿ ಪೌರ ಕಾರ್ಮಿಕರ ಶ್ರೇಯೋಭಿವೃದ್ಧಿಗೆ ಗಮನವಹಿಸಿದ್ದಾರೆ.
ಭಾರತ ಸೈನಿಕರಂತೆ ಆ ಗಡಿಯಲ್ಲಿ ಸೈನಿಕರು ಯಾವ ರೀತಿ ಒಂದು ದೇಶ ಸೇವೆಯನ್ನು ಮಾಡ್ತಾರೆ, ಅದೇ ರೀತಿ ತಾವು ದಿನಾಲು ಸ್ವಚ್ಛತೆಯನ್ನು ಮಾಡಿ ಒಂದು ಎಲ್ಲ ಒಂದು ಸಾರ್ವಜನಿಕರಿಗೆ ಒಂದು ಆರೋಗ್ಯ ಸೇವೆಯನ್ನು ನೀಡುತ್ತಿರುವುದು ನಮ್ಮೆಲ್ಲರ ಪುಣ್ಯ ಅಂತ ನನಗೆ ಅನಿಸ್ತದ. ಗಮ್ ಬೂಟ್ ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಹ್ಯಾಂಡ್ ಗ್ಲೌಸ್ ಆಗಿರ್ಬೋದು, ಅವೆಲ್ಲವುಗಳನ್ನು ತಾವು ತಪ್ಪದೇ ಉಪಯೋಗಿಸತಕ್ಕದ್ದು. ಮತ್ತು ನಮ್ಮ ನೈರ್ಮಲ್ಯ ನಿರೀಕ್ಷಕರು ಅವರು ಬೇಕಾದಂಥ ಎಲ್ಲ ಒಂದು ಉಪಕರಣಗಳ ಸೌಲಭ್ಯಗಳನ್ನು ಕೊಡಬೇಕಾಗಿ ಈ ಒಂದು ಸಂದರ್ಭದಲ್ಲಿ ನಾನು ತಮ್ಮೆದುರು ಅವ್ರಿಗೆ ಹೇಳಕ್ಕೆ ಇಚ್ಛಿಸ್ತೇನೆ. ಮತ್ತು ಮುಂದಿನ ದಿನದಲ್ಲಿ ಎಲ್ಲ ಪೌರ ಕಾರ್ಮಿಕ ಆಗಲಿ, ಸಿಬ್ಬಂದಿಗಳಾಗಲಿ ತಮ್ಮ ಕಾರ್ಯದಕ್ಷತೆಯನ್ನು ಕೆಲಸ ಮಾಡಿ ನಮ್ಮ ನೂತನ ಅಧ್ಯಕ್ಷರು ಮತ್ತು ನೂತನ ಉಪಾಧ್ಯಕ್ಷರು ಪಾದಗ್ರಹಣ ಮಾಡಿದ್ದಾರೆ. ಅವ್ರ ಹೆಸರು ತರುವಕ್ಕ ಎಲ್ಲರೂ ತಾವು ಕಂಕಣಬದ್ಧರಾಗಿ ಕೆಲಸ ಮಾಡೋಣ ಅನ್ನುತ್ತಾ.
ನಗರದಲ್ಲಿ ಜನ ಎದ್ದೇಳುವ ಮುನ್ನವೇ ಪೌರ ಕಾರ್ಮಿಕರು ಸಿಟಿ ಸ್ವಚ್ಛವಾಗಿಡುವ ಕಾರ್ಯದ ಬಗ್ಗೆ ಇದೇ ವೇಳೆ ಗಮನ ಸೆಳೆದರು. ತಮ್ಮ ಜವಾಬ್ದಾರಿಯನ್ನ ದಿನನಿತ್ಯ ಅಚ್ಚುಕಟ್ಟಾದ ರೀತಿಯಲ್ಲಿ ನಿರ್ವಹಿಸಿಕೊಂಡು ಹೋಗ್ತಿರುವ ಪೌರ ಕಾರ್ಮಿಕರಿಗೆ ಸರ್ಕಾರ ಮತ್ತಷ್ಟು ಸವಲತ್ತು ನೀಡುವತ್ತ ಗಮನವಹಿಸಬೇಕಿದೆ.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.